ನಮಸ್ಕಾರ ರೀ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇದು ಶುಕ್ರವಾರ ಮತ್ತು ಶನಿವಾರದ್ದು ಲಾಗ್ ಐತೆ ನೋಡ್ರಿ. 2 ದಿವಸದಿಂದ ಅಪ್ಲೋಡ್ ಮಾಡೋಕನ ಆಗಿಲ್ಲ, ಯಾಕಂದ್ರೆ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕಿಟ್ರು ಅಪ್ಲೋಡನ ಆಗಲ್ಲಾಗೈತ್ರಿ. ಹಾಗಾಗಿ ಸ್ವಲ್ಪ 2 ದಿವಸದಿಂದ ವಿಡಿಯೋನು ಬಂದಿತ್ತಿಲ್ಲ. ಇವತ್ತು ಬೆಳಗ್ಗೆ ಒಂದು ಮತ್ತು ಸಾಯಂಕಾಲ ಒಂದು ಹಾಕ್ಬೇಕಂತ ಅಂದ್ಕೊಂಡಿದ್ದೀನಿ, ನೋಡಬೇಕು ಅಪ್ಲೋಡ್ ಆದ್ರೆ ಬರ್ತೈತ್ರಿ ವಿಡಿಯೋ. ಅಂದ್ರೆ ಸ್ವಲ್ಪ ಅದು ನೆಟ್ವರ್ಕ್ ಪ್ರಾಬ್ಲಮ್ ಇತ್ತಂದ್ರೆ ಇದೇ ರೀತಿ ಆಗುತ್ತೆ. 2 ದಿವಸದಿಂದನೂ ಟ್ರೈ ಮಾಡಾಕತ್ತೀನಿ, ಆಗಾಕತ್ತಿಲ್ಲ. ಮತ್ತು ಕೆಲವೊಬ್ರು ಕೇಳಾಕತ್ತಿದ್ರಿ, ಯಾಕಕ್ಕ ವಿಡಿಯೋ ಬಂದಿಲ್ಲ ಅಂತೇಳಿ. ಇದೇ ಪ್ರಾಬ್ಲಮಿಂದ ಬಂದಿಲ್ಲ ನೋಡ್ರಿ. ಇವತ್ತು ಬೆಳಗ್ಗೆ ಒಂದು ಮತ್ತು ಮಧ್ಯಾಹ್ನ ಒಂದು ವಿಡಿಯೋನ ಅಪ್ಲೋಡ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಅದು ನೆಟ್ವರ್ಕ್ ಪ್ರಾಬ್ಲಮ್ ಇದ್ದನ್ನ ಸರಿ ಮಾಡಿ ಕೊಟ್ಟ ಅಂದ್ರಿ. ಹಂಗೆ ಆಗುತ್ತಾ ಮೊಬೈಲ್ದಾಗ ಸ್ವಲ್ಪ ಏನಾದರೂ ಹೆಚ್ಚು ಕಡಿಮೆ ಆಗ್ಬಿಡ್ತಂದ್ರೆ ನೆಟ್ವರ್ಕ್ನೂ ಸರಿ ಬರಂಗಿಲ್ಲ. ಹಿಂಗಾಗಿ ವಿಡಿಯೋನೂ ಅಪ್ಲೋಡ್ ಮಾಡೋಕೆ ಆಗಂಗಿಲ್ಲ ನೋಡ್ರಿ. ಇವತ್ತು ಮಂಗಳವಾರ ಅಲ್ಲ, ಇದು ಇವತ್ತು ಎಡಿಟ್ ಮಾಡಿ, ಅಂದರೆ ಎಡಿಟ್ ಮಾಡಿ ಇಟ್ಟಿದ್ದು ವಾಯ್ಸ್ ಓವರ್ ಕೊಡಾಕತ್ತಿದ್ದ ಅಷ್ಟೇ ರೀ. ಇದು ಸಂಜೆ ಮುಂದಾಗ ಬರ್ಬೋದು 5-6 ಗಂಟೆಗೆ. ಇದು ಇಷ್ಟ ಆಕತ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಈಗ ಇದು ಶುಕ್ರವಾರ ಬೆಳಿಗ್ಗೆ 7:30 ಹೋಗೈತೆ ನೋಡ್ರಿ. ನಾಯಿಗೆ ಊಟ ಹಾಕಾಕತ್ತಿದ್ದೆ, ಅಂದ್ರೆ ಬೆಳಗ್ಗೆನೆ ಮನು ಹಾಕಿದ್ದ, ಅದು ಮತ್ತೊಂದು ನಾಯಿ ಬಂದಿತ್ರಿ. ಅದಕ್ಕೆ ಊಟನೇ ತಿನ್ನು ಗುಡ್ಸಲ್ಲ, ಇವು ಎರಡೂ ಕೂಡ್ಬಿಟ್ಟು ತಾವೇ ತಿಂದ್ಬಿಡ್ತಾವು. ಅದಕ್ಕೆ ಕರೆದ ಕೂಡಲೇ ಅದು ಓಡಿ ಹೋಗ್ಬಿಟ್ರಿ. ಯಾಕಂದ್ರೆ ಇವಕ್ಕೆ ಎರಡಕ್ಕೂ ಅದು ಅಂಜುತ್ತ, ಹಾಗಾಗಿ ಅದು ಹೋಗ್ಬಿಡ್ತು. ಮತ್ತು ನೀವೇ ತಿಂದ್ರಿ ಅಂತ ಹಾಕಿ ಬಂದೆ ನೋಡ್ರಿ. ವೇಟ್ ಮಾಡಿದೆ, ಅದಕ್ಕೆ ಎಷ್ಟು ತನಕ ಕರೆದೆ, ಅದು ಬರಲೇ ಇಲ್ಲ. ಯಾಕಂದ್ರೆ ಇವು ನಾಯಿಗೆ ಅಂಜುತ್ರಿ ಅದು, ಹಾಗಾಗಿ ಓಡಿ ಹೋಗ್ಬಿಡ್ತೈತಿ. ಇವೇ ಎರಡು ತಿಂದ್ಬಿಟ್ಟು ದಪ್ಪ ಹಾಕತ್ತಾವು. ಈಗಿದ್ರೆ ನಾಷ್ಟಕ್ಕೂ ರೆಡಿ ಮಾಡಾಕತ್ತೀನಿ ನೋಡ್ರಿ. ಉಪ್ಪಿಟ್ಟ ರೆಡಿ ಮಾಡ್ಬೇಕಂತ ಉಳ್ಳಾಗಡ್ಡಿ ಮತ್ತು ಮೆಣಸಿನ್ಕಾಯಿನ ಮುರಿದಿಟ್ಟಿನಿ. ಆ್ಯಕ್ಚುಲಿ ಕಾಯಿಪಲ್ಯ ತಂದಿಲ್ಲಲ್ರಿ, ಅದಕ್ಕಾಗಿ ಒಣ ಮೆಣಸಿನ್ಕಾಯಿ, ಒಣ ಕೊತ್ತಂಬರಿ, ಒಣ ಕರ್ಬೇವು ಹಾಕಿಬಿಟ್ಟು ಉಪ್ಪಿಟ್ಟು ರೆಡಿ ಮಾಡ್ಕೊಳಕತ್ತಿದ್ದು. ಅಂದ್ರೆ ಕೆಲವೊಂದು ಟೈಮ್ದಾಗ ತರ್ಲಾರ್ದಾಗ ಈ ರೀತಿ ಏನಿರುತ್ತೋ ಅದ್ರೊಳಗೆ ಮಾಡ್ಕೊಂಡು ಉಣ್ಣೋದು ನೋಡ್ರಿ. ಅಂದ್ರೆ ನಮ್ಮ ಮಧ್ಯಮ ವರ್ಗ ಜೀವನನ ಹಂಗೆ ಇರುತ್ತೆ, ಎಲ್ಲ ಬೇಕಂದಿದ್ದೆಲ್ಲ ತರಾಕೂ ಆಗಂಗಿಲ್ಲ, ಮತ್ತು ಅದು ತಂದು ಕೊಡೋರು ಇರಂಗಿಲ್ಲಲ್ರಿ. ಇದ್ದಿದ್ರೊಳಗೆ ಏನಾದರೂ ಸ್ವಲ್ಪ ಬ್ಯಾಲೆನ್ಸ್ ಮಾಡ್ಕೊಂಬಿಟ್ಟು ಮಾಡೋದು. ಈಗಿದ್ರೆ ಉಪ್ಪಿಟ್ಗೆ ರವಾನ ಹುರ್ಕೊಂಬಿಟ್ಟು ಸಿಂಪಲಾಗಿ ಉಪ್ಪಿಟ್ಟು ರೆಡಿ ಮಾಡ್ಕೊಂಡ್ರೆ ಆಯ್ತು ನೋಡ್ರಿ. ಒಣ ಮೆಣಸಿನ್ಕಾಯಿ, ಒಣ ಕೊತ್ತಂಬರಿ, ಒಣ ಕರ್ಬೇವು ಸೊಪ್ಪು ಅಂದ್ರೆ ಇದ್ದಾಗ ಒಣಗಿಸಿ ಇಟ್ಕೊಂಡ್ಬಿಟ್ರೆ ಕಾಯಿಪಲ್ಯ ತರ್ಲಾರ್ದಾಗ ಈ ರೀತಿ ಯೂಸ್ ಮಾಡಕ್ಕೆ ಬರುತ್ತೆ ನೋಡ್ರಿ. ನಮ್ಮ ಮನೆಯವ್ರಿಗೆ ತಂದು ಕೊಡು ಅಂದ್ರೆ ಅವರು ಪಟ್ಟಂತ ಹೋಗಿ ತಂದು ಕೊಡಂಗಿಲ್ಲ, ಏನಿರುತ್ತೋ ಅದನ್ನ ಹಾಕಿಬಿಟ್ಟು ಮಾಡಂತ ಅಂದ್ಬಿಡ್ತಾರೆ. ಅವರಾದ್ರೆ ಏನು ಮಾಡ್ಲಿಕ್ಕಂದ್ರೂ ಹಂಗೆ ಹೋಗ್ಬಿಟ್ರೆ, ಆದ್ರೆ ಮಕ್ಕಳಿಗಂತೂ ಮಾಡಿಕೊಡ್ಲೇಬೇಕಲ್ರಿ. ಅದಕ್ಕಾಗಿನೇ ಏನಿರುತ್ತೆ ಅದ್ರೊಳಗೆ ಬ್ಯಾಲೆನ್ಸ್ ಮಾಡ್ಕೊಂಡ್ಬಿಟ್ಟು ಮಾಡೋದು ಅಷ್ಟೇ ನೋಡ್ರಿ. ಮತ್ತು ಇಲ್ಲಿ ಸಮೀಪನೂ ಸಿಗಂಗಿಲ್ಲ, ನಾನೇ ಹೋಗಿ ತರಬೇಕಂತಂದ್ರೆ ದೂರ ಆಗುತ್ತೆ, ಇನ್ನೆಲ್ಲಿ ಹೋಗೋದು ಬಿಡಪ್ಪ ಅಂತೇಳಿ ಇದ್ದಿದ್ರೊಳಗನ ಈ ರೀತಿ ಮಾಡಾಕತ್ತಿದ್ದು ನೋಡ್ರಿ. ಟೇಸ್ಟ್ ಆಗುತ್ತೆ ಒಣ ಮೆಣಸಿನ್ಕಾಯಿ ಸ್ವಲ್ಪ ಮುರಿದ್ಬಿಟ್ಟು ಹಾಕಿಬಿಟ್ರೆ ಇಲ್ಲಾರ್ದಾಗ ರೀ. ಕೆಲವೊಬ್ರು ಹಾಗೆ ಮಾಡ್ತಾರೆ, ಹಸಿ ಮೆಣಸಿನ್ಕಾಯಿನೂ ಸ್ವಲ್ಪ ಕಟ್ ಮಾಡಿ ಉಪ್ಪು ಹಚ್ಬಿಟ್ಟು ಒಣಗಿಸಿ ಇಟ್ಕೊತಾರೆ, ಇಲ್ಲಾರ್ದಾಗ ಯೂಸ್ ಮಾಡ್ತಾರೆ. ಅಂದ್ರೆ ತರಕ್ಕೆ ಆಗ್ಲಾರ್ದಾಗ ಆ ರೀತಿ ಯೂಸ್ ಮಾಡೋದು ಬೆಸ್ಟ್ ನೋಡ್ರಿ. ಅಂದ್ರೆ ಒಂದೊಂದು ದಿವಸ ಈ ರೀತಿ ಬ್ಯಾಲೆನ್ಸ್ ಮಾಡಿಕೊಂಡು ಮಾಡ್ಕೊಂಡೆ ಉಣ್ಣೋದಷ್ಟೇ ರೀ. ಒಟ್ಟಿಗೇನು ಖಾರ ಉಪ್ಪು ಕರೆಕ್ಟಾಗಿದ್ರೆ ಎಲ್ಲನೂ ರುಚಿ ಆಗುತ್ತೆ. ನಾನಿದ್ರೆ ಬ್ಯಾಡಗಿ ಮೆಣಸಿನ್ಕಾಯಿ ಮುರಿದ್ಬಿಟ್ಟು ಅದ್ರೊಳಗಿನ ಬೀಜ ಎಲ್ಲ ತೆಗೆದ್ಬಿಟ್ಟು ಹಾಕಿದ್ರೆ ಈ ರೀತಿ ಮಾಡಿಬಿಟ್ರೆ ಉಪ್ಪಿಟ್ಟು ಟೇಸ್ಟ್ ಆಗುತ್ತೆ. ಕೆಲವೊಬ್ಬರು ಇಷ್ಟಪಟ್ಟು ಈ ರೀತಿ ಮಾಡ್ಕೊಂಡು ತಿಂತಾರೆ, ಹಸಿ ಮೆಣಸಿನ್ಕಾಯಿ ಗ್ಯಾಸ್ಟ್ರಿಕ್ ಆಗುತ್ತಂತೇಳಿ ಒಣ ಮೆಣಸಿನ್ಕಾಯಿನ ಹಾಕಿಬಿಟ್ಟು ಮಾಡ್ತಾರೆ, ರುಚಿ ಆಗ್ತೈತ್ರಿ. ನೀವು ಇಲ್ಲಾರ್ದಾಗ ಈ ರೀತಿ ಟ್ರೈ ಮಾಡ್ಬೋದು. ಒಣ ಮೆಣಸಿನ್ಕಾಯಿನ ಮುರಿದ್ಬಿಟ್ಟು ಹಾಕಿ ಮಾಡ್ಬೋದು, ಬೀಜ ತೆಗಿಬೇಕಾಗುತ್ತೆ ಅಷ್ಟೇ ರೀ. ಈಗ ಎಲ್ಲರಿಗೆ ನಾಷ್ಟಕ್ಕೆ ಹಾಕಿ ಕೊಟ್ಟು ನಾನು ನಾಷ್ಟ ಮಾಡಾಕಂತೀನಿ ನೋಡ್ರಿ. ಮಸ್ತಾಗೆ ಉಪ್ಪಿಟ್ಟು ಮತ್ತು ಕೊಬ್ಬರಿ ಕಡುಬು ನಿನ್ನೆ ಮಾಡಿದ್ದಿದ್ದಲ್ಲ, ಹಾಗಾಗಿ ಅವನು ಸ್ವಲ್ಪ ಬಿಸಿ ಮಾಡಿ ಇಟ್ಟಿದ್ದೆ. ಈಗ ಎಲ್ಲರಿಗೆ ಕೊಬ್ಬರಿ ಕಡುಬು ಮತ್ತು ಉಪ್ಪಿಟ್ಟನ್ನು ಹಾಕಿ ಕೊಟ್ಬಿಟ್ಟು ನಾನು ನಾಷ್ಟ ಮಾಡಿ ಅರ್ಬಿ ಎಲ್ಲ ತೊಳೆದು ಹಾಕಿಬಿಟ್ಟು ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಮನ್ಯಾಗ ಇರ್ತೀವಿ ಒಂದು ಅಷ್ಟೇ, ಆದ್ರೆ ಇಡೀ ದಿವಸ ಕೆಲಸನೇ ಇರುತ್ತೆ. ಬೆಳಗ್ಗೆ, ಮಧ್ಯಾಹ್ನ ಮತ್ತು ಸಂಜೆಗೆ. ಅಂದ್ರೆ ಬೆಳಗ್ಗೆ ನಾಷ್ಟ ಮಾಡಿಕೊಟ್ಬಿಟ್ಟು ಮತ್ತೊಂದು ಸಲ ಎಲ್ಲ ಗ್ಯಾಸ್ ಕಟ್ಟಿ ಕ್ಲೀನ್ ಮಾಡಿ ಅರ್ಬಿ ತೊಳೆದು ಮುಖ ತಕ್ಕೊಂಡು ಬರೋಟ್ಟಿಗೆ ಟೈಮ್ 11:30 ಆಗಿ ಹೋಗೇ ಇರ್ತೈತಿ. ಮತ್ತು ಅಡುಗೆ ಮಾಡೋಕೆ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಬೆಳಗ್ಗೆ ಅಡುಗೆ ಮಾಡಿ ಇಟ್ಬಿಟ್ರೆ ಇಡೀ ದಿವಸ ಕೆಲಸನೇ ಇಲ್ಲಾರ್ದಂಗೆ ಆಗುತ್ತೆ ರೀ. ಆದ್ರೆ ಬೆಳಗ್ಗೆ ನಾಷ್ಟಕ್ಕೆ ರೆಡಿ ಮಾಡಿ ಕೊಟ್ಬಿಟ್ರೆ ಮತ್ತು ಮಧ್ಯಾಹ್ನ ಮಾಡಬೇಕು, ಮತ್ತು ಸಂಜೆಗೂ ಮಾಡಬೇಕು, ಇಡೀ ದಿವಸ ರೆಸ್ಟನೇ ಇಲ್ಲಾರ್ದಂಗೆ ಆಗುತ್ತೆ ನೋಡ್ರಿ. ಈಗಿದ್ರೆ ಚಪಾತಿ ಮತ್ತು ಪಲ್ಯ ರೆಡಿ ಮಾಡ್ಕೋಬೇಕಂತೇಳಿ ಫಸ್ಟಿಗೆ ಹಿಟ್ಟು ಕಲಸಿಟ್ಟಿದ್ದೀನಿ. ಇನ್ನು ಮಸ್ತಾಗಿ ಬೀಟ್ರೂಟ್ ಪಲ್ಯನ ರೆಡಿ ಮಾಡ್ಕೋಬೇಕು ನೋಡ್ರಿ. ಚಪಾತಿ ಸಂಗಟ ಭಾಳ ಮಸ್ತ್ ಹತ್ತುತ್ತ ಬೀಟ್ರೂಟ್ ಪಲ್ಯ ರೀ. ಮನುಗ ತನಗೂ ಇಷ್ಟ ಆಗುತ್ತೆ, ಅದನ್ನೇ ರೆಡಿ ಮಾಡ್ಕೊಂಡ್ರೆ ಐತಂತ ರೀ. ಈ ಬೀಟ್ರೂಟ್ ತಂದುಬಿಟ್ಟು 10ರಿಂದ 12 ದಿವಸ ಹಾಕಿ ಬಂತು ಅನ್ಸುತ್ತೆ. ಆದ್ರೆ ಕವರ್ದಾಗ ಹಾಕಿಟ್ಬಿಟ್ರೆ ಫ್ರೆಶ್ ಇರ್ತೈತ್ರಿ. ನಾವು ಹಂಗೆ ಫ್ರಿಜ್ ಒಳಗೆ ಇಟ್ಬಿಟ್ಟಿವಿ ಅಂದ್ರೆ ಜಲ್ದಿ ಹಾಳಾಗುತ್ತೆ. ಯಾವುದೇ ತರಕಾರಿ ಸ್ವಲ್ಪ ಫ್ರಿಜ್ ಒಳಗೆ ಒಂದು ಕವರ್ದಾಗ ಹಾಕಿಟ್ಬಿಟ್ರೆ ಭಾಳ ದಿವ್ಸ ತನಕನೂ ಚಲೋ ಇರುತ್ತೆ ನೋಡ್ರಿ. ಅಂದ್ರೆ 10-12 ದಿವಸ ಅಲಕ್ಕೆ ಬಂತು ಅಂದ್ರೆ ಅಂದ್ರೂ ಅದು ಮೆತ್ತಗಾಗಿಲ್ಲ ರೀ ಕವರ್ದಾಗ ಹಾಕಿಟ್ಟಿನಂತೇಳಿ. ಕ್ಯಾಬೇಜ್ ಆದರೂ ಅಷ್ಟೇ ಮತ್ತು ಬೀಟ್ರೂಟ್ ಆದ್ರೂ ಅಷ್ಟೇ ಕವರ್ದಾಗ ಹಾಕಿಡ್ಬೇಕಾಗುತ್ತೆ. ಈಗ ಸಣ್ಣಗೆ ಈ ರೀತಿ ಕಟ್ ಮಾಡ್ಕೊಂಡ್ಬಿಟ್ಟು ಸಿಂಪಲ್ಲಾಗಿ ಒಗ್ಗರಣೆ ಹಾಕಾಕತ್ತಿದ್ ನೋಡ್ರಿ. ಒಬ್ಬೊಬ್ಬರು ತುರಿದ್ಬಿಟ್ಟು ಮಾಡ್ತಾರೆ, ತುರಿದು ಮಾಡೋಕ್ಕಿಂತ ಈ ರೀತಿ ಸಣ್ಣಗೆ ಉದ್ದುದ್ದ ಕಟ್ ಮಾಡಿಬಿಟ್ಟು ಪಲ್ಯ ಮಾಡಿಬಿಟ್ರೆ ಭಾಳ ಮಸ್ತ್ ಆಗುತ್ತೆ ನೋಡ್ರಿ. ಅಂದ್ರೆ ನಮಗೆ ಇಷ್ಟ ಆಗುತ್ತೆ ತುರಿದು ಮಾಡೋಕ್ಕಿಂತ ಈ ರೀತಿ ಪಲ್ಯ ಮಾಡೋದು. ಸಿಂಪಲ್ಲಾಗಿ ಜೀರಿಗೆ, ಸಾಸ್ವೆ, ಸ್ವಲ್ಪ ಉಳ್ಳಾಗಡ್ಡಿ ಮತ್ತು ಮೆಣಸಿನ್ಕಾಯಿ ಹಾಕಿ ಒಗ್ಗರಣೆ ಹಾಕಿಬಿಟ್ಟು ಆಮೇಲೆ ಬೀಟ್ರೂಟ್ ಹಾಕಿ ಚಲೋತ್ನಾಗೆ ಹುರ್ಕೊಂಬಿಡೋದ್ರಿ. ಲಾಸ್ಟಿಗೆ ಶೇಂಗದ ಪುಡಿ, ರುಚಿ ತಕ್ಕಷ್ಟು ಉಪ್ಪು ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೊಂಡ್ರೆ ಆಯಿತು. ಸಿಂಪಲ್ಲಾಗಿರೋ ಬೀಟ್ರೂಟ್ ಪಲ್ಯ ರೆಡಿ ಆಗುತ್ತೆ ನೋಡ್ರಿ. ಇನ್ನು ಚಪಾತಿ ಅಷ್ಟು ಮಾಡ್ಕೊಂಡ್ರೆ ಆಯಿತು. ಮಧ್ಯಾಹ್ನ ಊಟಕ್ಕೆ ಇಷ್ಟ ಮಾಡಾಕತ್ತಿದ್ರಿ. ತರಕಾರಿ ಇರ್ಲಿಕ್ಕಂದ್ರೆ ಏನು ಬ್ಯಾಲೆನ್ಸ್ ಮಾಡ್ಕೊಂಡ್ಬಿಟ್ಟು ಏನಿರುತ್ತೆ ಅದ್ರೊಳಗನ ಮಾಡೋದು. ಅಂದರೆ ನಾವು ಸ್ವಲ್ಪ ಕ್ಯಾಪ್ಸಿಕಮ್ಮ ಮತ್ತು ಬೀಟ್ರೂಟ್ ಇತ್ತು, ಇವತ್ತು ಬೀಟ್ರೂಟ್ ಮಾಡ್ರಾಯ್ತು, ಮತ್ತು ನಾಳೆ ಕ್ಯಾಪ್ಸಿಕಮ್ ಮಾಡಕ್ಕೆ ಬರುತ್ತಂತೆ.
ಇದ್ರ ಪಲ್ಯ ರೆಡಿ ಮಾಡಿ ಇಟ್ಬಿಟ್ಟು ಇನ್ನು ಚಪಾತಿ ಮಾಡ್ಕೊಳಕಂತೀನಿ ನೋಡ್ರಿ. ಫಸ್ಟಿಗೆ ಒಂದು ನಾಲ್ಕು ಶೇಂಗಾದ ಹೋಳ್ಗೆ ಮಾಡ್ಬೇಕಂತ ಮಾಡಾಕಂತೀನಿ ನೋಡ್ರಿ. ಮೊನ್ನೆ ಮನೋಗಿದ್ರೆ ಶೇಂಗಾ ಮತ್ತು ಬೆಲ್ಲ ಹಾಕಿ ಪೌಡ್ರ್ ಮಾಡಿ ಇಟ್ಟಿದ್ದೆ ಅಲ್ರಿ, ಓಟ್ಸ್ ಸಂಗಟ ಹಾಕೊಂಡು ತಿಂತಾನಂತೇಳಿ ಅವ ತಿಂದೇ ಇಲ್ಲ ರೀ. ಓಟ್ಸ್ನೂ ಇಷ್ಟ ಆಗಿಲ್ಲ, ಅದನ್ನೂ ಹಂಗೆ ಐತಿ. ಏನು ಮಾಡ್ಬೇಕಂತ ಗೊತ್ತಿಲ್ಲ, ಆದ್ರೆ ನನಗೆ ಅದ್ರ ರೆಸಿಪಿನೂ ಗೊತ್ತಿಲ್ಲ, ನೋಡಿಬಿಟ್ಟು ಟ್ರೈ ಮಾಡಬೇಕು. ಅಂದ್ರೆ ವೇಸ್ಟ್ ಮಾಡೋಕ್ಕಿಂತ ಏನಾದರೂ ಒಂದು ಮಾಡಿ ಕೊಡ್ಬೇಕಂತ ಹೇಳಿ. ಈಗಿದ್ರೆ ಸ್ವಲ್ಪ ನಾಲ್ಕು ಶೇಂಗಾದ ಹೋಳ್ಗೆ ಮತ್ತು ಬೀಟ್ರೂಟ್ ಪಲ್ಯ, ಚಪಾತಿ, ಮೊಸ್ರು, ಮಸ್ತಾಗಿ ಊಟನೂ ಸ್ಟಾರ್ಟ್ ಆಗೈತೆ ನೋಡ್ರಿ. ಎಲ್ಲರಿಗೆ ಹೆಚ್ಚಿ ಕೊಟ್ಬಿಟ್ಟು ನಾನು ಊಟ ಮಾಡಿ ಇವತ್ತು ಸಂಜೆ ಮುಂದಾಗಿದ್ರೆ ಅವರೆಕಾಳು ಸ್ನ್ಯಾಕ್ಸ್ ರೆಡಿ ಮಾಡ್ಕೋಬೇಕಂತ ರೆಡಿ ಮಾಡಾಕಂತೀನಿ ನೋಡ್ರಿ. ಆ್ಯಕ್ಚುಲಿ ಮೊನ್ನೆ ಏನು ಮಾಡಿದ್ದೆಲ್ಲ, ಎಲ್ಲ ತರಕಾರಿ ಹಾಕಿಬಿಟ್ಟು ಕಟ್ಲೀಟ ಅದೇ ರೀತಿನ ಮಾಡಿ ಕೊಟ್ರೆ ಆಯಿತು ಸ್ನ್ಯಾಕ್ಸಿಗೆ ಮತ್ತು ಆರೋಗ್ಯಕ್ಕೂ ಒಳ್ಳೇದಲ್ರಿ. ಅಂದ್ರೆ ಸ್ವಲ್ಪ ಡೀಪ್ ಫ್ರೈ ಕಮ್ಮಿ ಮಾಡಬೇಕು. ವಾರದಾಗ ಒಂದು ಸಲ ಎರಡು ಸಲ ಅಷ್ಟೇ ಓಕೆ, ಡೈಲಿ ಅಂದ್ರೆ ಅಷ್ಟೊಂದು ಸರಿ ಅನ್ಸಂಗಿಲ್ಲ ಅಂತ ಈ ರೀತಿ ಅವರೆಕಾಳನ್ನ ಬಳಸ್ಬಿಟ್ಟು ಕಟ್ಲೆಟ್ ರೆಡಿ ಮಾಡ್ಕೋಬೇಕಂತ ಮಾಡಾಕಂತೀನಿ ನೋಡ್ರಿ. ಆ್ಯಕ್ಚುಲಿ ಇದು ಅವರೆಕಾಳು ತಂದು 2-3 ತಿಂಗಳಾಯಿತು. ಸ್ವಲ್ಪ ಅದು ಏನಂತಾರೆ ಬುರ್ಬುರಿ ಅಂತೀವಿ ನಾವು, ಅದನ್ನ ಆಗಕ್ಕೆ ಸ್ಟಾರ್ಟ್ ಆಗಿದ್ದು. ಇನ್ನು ವೇಸ್ಟ್ ಆಗ್ತಾವಂತೇಳಿ ಬಿಸಿಲಿಗೆ ಇಟ್ಟಿದ್ದೆ, ಒಂದು ವಾರ ಆಯಿತು. ಅದನ್ನ ಯೂಸ್ ಮಾಡ್ಕೊಂಡ್ರಾಯ್ತು, ಸುಮ್ಮನೆ ರೊಕ್ಕ ಕೊಟ್ಟು ತಂದು ಚೆಲ್ಲೋಕ್ಕಿಂತ ಅಂತೇಳಿ ಒಂದು ಸಲ ತೊಳೆದ್ಬಿಟ್ಟು 10ರಿಂದ 15 20 ವಿಷಲ್ ಕೂಗ್ಸಿದ್ದು ನೋಡ್ರಿ. ಭಾಳ ಲೇಟಾಗಿ ಕುದಿತಾವೆ, ಜಾಸ್ತಿ ಜಲ್ದಿ ಕುದಿಯಂಗಿಲ್ಲ ರೀ. 15-20 ವಿಷಲ್ ಕೂಗಿಸ್ಬೇಕಾಗುತ್ತೆ. ಅಂದ್ರೆ ಫಸ್ಟಿಗೆ ಒಂದು 10 12 ವಿಷಲ್ ಕೂಗಿಸಿದ್ದು, ಮತ್ತೆ ಕುದೀತಿಲ್ಲ. ಮತ್ತು ಒಂದು 8 9 ವಿಷಲ್ ಕೂಗಿಸಿದ್ದು, ಅವಾಗ ಈ ರೀತಿ ಬೆಂದಿದ್ದು ರೀ. ಅವನ್ನೆಲ್ಲ ತೆಗೆದ್ಬಿಟ್ಟು ಮ್ಯಾಶ್ ಮಾಡ್ಕೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ಮಸಾಲೆಗಳು ಹಾಕಾಕತ್ತಿದ್ದು. ಅಂದ್ರೆ ಧನಿಯಾ ಪುಡಿ, ಜೀರಿಗೆ ಪುಡಿ, ಅರಶಿನ ಪುಡಿ, ಖಾರದ ಪುಡಿ ಮತ್ತು ಒಣಗಿರೋ ಪುದೀನ ಮತ್ತು ಕೊತ್ತಂಬರಿ ಎಲ್ಲ ಹಾಕಿಬಿಟ್ಟು ಚಲೋತ್ನಾಗೆ ನಾದ್ಕೋಬೇಕಾಗುತ್ತೆ ರೀ. ಅದು ಕಟ್ಲೆಟ್ ಹಿಟ್ಟಿನ ಥರ ರೆಡಿ ಮಾಡ್ಕೋಬೇಕು. ಅದಕ್ಕೆ ಬೇಕಾಗಿ ಸ್ವಲ್ಪ ಮಸಾಲ ಮತ್ತು ಇಂಗು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸಣ್ಣಗೆ ಕಟ್ ಮಾಡಿದ್ದ ಉಳ್ಳಾಗಡ್ಡಿನ ಹಾಕಾಕತ್ತಿದ್ದು. ಹಾಕಿ ಮತ್ತು ಸ್ವಲ್ಪ ಯಾವುದಾದ್ರೂ ಹಿಟ್ಟು ಹಾಕಬೇಕಾಗುತ್ತೆ. ಕಾರ್ನ್ಫ್ಲವರ್ ಅಥವಾ ಅಕ್ಕಿ ಹಿಟ್ಟು ಮತ್ತು ಜೋಳದ ಹಿಟ್ಟು ಅಥವಾ ಕಡ್ಲೆ ಹಿಟ್ಟು ಯಾವುದಾದ್ರೂ ಒಂದು ಹಿಟ್ಟು ಹಾಕ್ಬೋದು. ನಾನಿಲ್ಲಿ ಸ್ವಲ್ಪ ಕಾರ್ನ್ಫ್ಲವರ್ ಹಾಕಿದ್ದೀನಿ. ಕಾರ್ನ್ಫ್ಲವರ್ ಇರ್ಲಿಕ್ಕಂದ್ರೆ ಕಡ್ಲೆ ಹಿಟ್ಟು ಅಥವಾ ಮತ್ತು ಅಕ್ಕಿ ಹಿಟ್ಟನ್ನು ಹಾಕ್ಬೋದು. ಆ್ಯಕ್ಚುಲಿ ಅಕ್ಕಿ ಹಿಟ್ಟು ಹಾಕಿಬಿಟ್ರೆ ಕ್ರಿಸ್ಪಿನೆಸ್ ಬರ್ತಾವೆ ನೋಡ್ರಿ, ನನಗೂ ಆಮೇಲೆ ಅನ್ನಿಸ್ತು. ಈಗಿದ್ರೆ ಎಲ್ಲನೂ ಹಾಕಿಬಿಟ್ಟು ಚಲೋ ಹೊತ್ನಾಗೆ ಈ ರೀತಿ ನಾದ್ಕೋಬೇಕ್ರಿ. ಜಾಸ್ತಿ ಎಲ್ಲ ನೀರು ಹಾಕಕ್ಕೆ ಹೋಗ್ಬಾರ್ದು, ಸ್ವಲ್ಪ ನೀರು ಬೇಕಂದ್ರೆ ಚಿಮ್ಕಿಸ್ಬೇಕು ಅಷ್ಟೇ ರೀ. ಅಂದ್ರೆ ಒಂದು 4-5 ಹನಿ ಅಷ್ಟೇ ಹಾಕಬೇಕಾಗುತ್ತೆ. ಹಾಕಿ ಚಲೋ ಹೊತ್ನಾಗ ಈ ರೀತಿ ಚೆಂದಾಗಿ ನಾದ್ಕೋಬೇಕು ನೋಡ್ರಿ ಕೈಲೇ. ಅಂದ್ರೆ ಮ್ಯಾಶ್ ಎಲ್ಲ ಈ ರೀತಿ ಮಾಡ್ಕೊಂಬಿಟ್ಟು ಕಟ್ಲೆಟ್ ಥರ ಮಾಡಿಬಿಟ್ಟು ಶಾಲೋ ಫ್ರೈ ಮಾಡ್ಕೊಂಡ್ರಾಯ್ತು. ಮಸ್ತಾಗೆ ಈವ್ನಿಂಗ್ ಟೈಮ್ ಸ್ನ್ಯಾಕ್ಸಿಗೆ ಕಟ್ಲೆಟ್ ರೆಡಿ ಆಗ್ತಾವೆ ನೋಡ್ರಿ. ಅಂದರೆ ಡೀಪ್ ಫ್ರೈ ಬ್ಯಾಡ ಅಂದಾಗ ಈ ರೀತಿ ಮಾಡಿಕೊಂಡು ತಿನ್ಬೋದು. ಮತ್ತು ಅವರೆಕಾಳು ಆರೋಗ್ಯಕ್ಕೆ ಒಳ್ಳೇದಲ್ರಿ. ಇದು ಹಿದ್ದಕ್ಕೆ ಅವರೆಕಾಳು ಅಂತೇಳಿ ಸಿಗ್ತಾವಲ್ರಿ, ಹಸಿ ಇದ್ದಾಗ ಒಣಗಿರೋ ಅವರೆಕಾಳನ್ನ ತಂದಿದ್ದು ನಾವು. ಅದೇ ಒಣಗಿಸ್ಬಿಟ್ಟು ಕೊಡ್ತಾರಲ್ರಿ ಮಾರ್ಕೆಟ್ ಒಳಗೆ, ಅಲ್ಲಿಂದ ತಂದಿದ್ದು. ಆದರೆ ಯೂಸ್ನ ಮಾಡೋಕ್ಕಾಗಿಲ್ಲ. ಅಂದ್ರೆ ಪಲ್ಯ ಮಾಡ್ಬೇಕಂದ್ರೆ ಜಾಸ್ತಿ ಹೊತ್ತು ಕುದಿಸ್ಬೇಕಾಗುತ್ತೆ. ಅಂದ್ರೆ ಒಂದು 20 ವಿಷಲ್ ಕೂಗಿಸ್ಬೇಕ್ರಿ, ಆವಾಗ ಅವು ಬೆನಿತಾವು. ಹಿಂಗಾಗಿ ಮಾಡೋಕ್ಕನ ಆಗಿದ್ದಿಲ್ಲ. ಈಗ ಫೈನಲಿ ರೆಡಿ ಮಾಡ್ಕೊಳಕತ್ತಿದ್ದು ನೋಡ್ರಿ. ಈ ರೀತಿ ಮಾಡಿಬಿಟ್ಟು ಎರಡು ಸೈಡ್ ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ಬೆನ್ಸ್ಕೊಂಡ್ರೆ ಆಯಿತು, ಮಸ್ತಾಗಿ ರೆಡಿ ಆಗ್ತಾವೆ ನೋಡ್ರಿ. ಈವ್ನಿಂಗ್ ಟೈಮ್ ಸ್ನ್ಯಾಕ್ಸ್ನಾಗ ಈ ರೀತಿ ಮಾಡಿ ಕೊಡ್ಬೋದು, ಇಲ್ಲ ಡಬ್ಬಿಗೂ ಹಾಕ್ಬೋದು ಈ ರೀತಿ ಮಾಡಿಬಿಟ್ಟು. ಸೇಮ್ ಮೆಥಡ್ ಒಳಗೆ ಮಾಡಿದ್ದು, ಮೊನ್ನೆ ಏನು ತರಕಾರಿ ಹಾಕಿಬಿಟ್ಟು ಮಾಡಿದ್ದೆಲ್ಲ ಅದೇ ರೀತಿ ಇದನ್ನ ಬಳಸ್ಬಿಟ್ಟು ಮಾಡಿದ್ದು. ಇದಕ್ಕೆ ಬೇಕಂದ್ರೆ ನೀವು ಶಾಲೋ ಫ್ರೈ ಅಥವಾ ಡೀಪ್ ಫ್ರೈನೂ ಮಾಡ್ಕೋಬೋದು. ಡೀಪ್ ಫ್ರೈ ಮಾಡಿಬಿಟ್ರೆ ಇದಕ್ಕೆ ಸ್ವಲ್ಪ ಕ್ರಿಸ್ಪಿನೆಸ್ ಚಲೋ ಇರ್ತೈತ್ರಿ. ಈಗ ಅವರೆಕಾಳು ಎಲ್ಲ ತಿಂದ್ಬಿಟ್ಟು ಇದು ನೆಕ್ಸ್ಟ್ ಡೇ ನೋಡ್ರಿ, ಅಂದರೆ ಶನಿವಾರದ್ದು ವ್ಲಾಗ್ ಸ್ಟಾರ್ಟ್ ಆಗಿದ್ದು. ಈಗಿದ್ರೆ ಟೈಮ್ 5 ಗಂಟೆ ಆಗೈತೆ ನೋಡ್ರಿ. ಸಿಂಟ್ಯಾಕ್ಸ್ ಒಳಗೆ ನೀರು ಖಾಲಿ ಆಗಿದ್ದು, ಬೋರ್ ಚಾಲು ಮಾಡಿದ್ದೆಲ್ಲ ಹಂಗೆ ಅಂಗಳಕ್ಕೆ ನೀರು ಹೊಡೆದ್ಬಿಟ್ಟು ಹೊಸ್ಲಾನು ತೊಳೆದ್ರಾಯ್ತು. ಮತ್ತು ಒಳಗಡೆಯಿಂದ ನೀರು ತರಬೇಕಾಗುತ್ತಂತೆ. ಬೋರ್ ಚಾಲು ಮಾಡಿದಾಗನ ಹೊಸ್ಲ ಎಲ್ಲ ತೊಳೆದು ಅಂಗಳಕ್ಕೂ ನೀರು ಹೊಡೆದು, ಚಂದ್ರಾಮನ ಎಷ್ಟು ಮಸ್ತ್ ಬಂದಿದ್ದ ನೋಡ್ರಲ್ಲ ಆಕಾಶ ಒಳಗೆ. ನಮಸ್ಕಾರ ಮಾಡಿಕೊಂಡು ಎನ್ನ ಅಡುಗೆ ಮನೆಗೆ ಬಂದಿದ್ದೀನಿ ನೋಡ್ರಿ. ಆಲ್ರೆಡಿ ಎಲ್ಲ ಗ್ಯಾಸ್ ಸ್ಟವ್ ಎಲ್ಲ ಒರೆಸ್ಬಿಟ್ಟು ನೀರನ್ನು ಬಿಸಿ ಮಾಡೋಕೆ ಇಟ್ಟಿದ್ದೆ. ಫೈನಲಿ ನೀರು ಕುಡ್ಕೊಂತ ಹೊರಗೆ ಹೊಂಟಿದ್ದು. ಅಂದ್ರೆ ಹೊರಗಡೆ ವಾತಾವರಣ ಚಲೋ ಅನ್ಸುತ್ತೆ ರೀ. ಈಗ ಬ್ಯಾಸ್ಗೆ ಒಳಗೆ ಹೊರಗಡೆ ಹೋಗ್ಬೇಕಂತ ಅನ್ಸುತ್ತೆ ವಾಕಿಂಗ್ ಎಲ್ಲ. ಆದ್ರೆ ಒಬ್ಬಾಕಿಗೆ ಹೋಗಾಕ ವಲ್ಲ ಅನ್ಸುತ್ತಂತ ಮನ್ಯಾಗ ಕುಂದ್ರದು ಅಷ್ಟೇ ರೀ. ಅಂದ್ರೆ ಇಡೀ ರಾತ್ರಿ ಎಲ್ಲ ಫ್ಯಾನ್ ಗಾಳಿ ತೊಗೊಂಡ್ಬಿಟ್ಟು ಸಾಕಾಗಿ ಹೋಗಿರ್ತೈತಿ. ಬೆಳಗ್ಗೆ ಎದ್ದ ಕೂಡಲೇ ಬಾಗ್ಲ ತೆಗೆದ್ಬಿಟ್ರೆ ತಣ್ಣಗೆ ಗಾಳಿ ಬರುತ್ತಲ್ಲ, ಅದು ಚಲೋ ಅನಿಸುತ್ತೆ ರೀ. ಎಸಿ ಇದ್ದವ್ರಿಗೆಲ್ಲ ಈ ರೀತಿ ಏನು ಅನ್ಸಂಗಿಲ್ಲ, ಆದರೂ ನಾವು ಫ್ಯಾನ್ ಹಚ್ಚಿಬಿಡ್ತೀವಲ್ಲ, ಫುಲ್ ಹೀಟ್ ಆಗುತ್ತೆ. ಫ್ಯಾನ್ ಗಾಳಿ ಜಾಸ್ತಿ ಹೀಟ್ ಆಗುತ್ತೆ ರೀ, ಮತ್ತು ಗಂಟ್ಲೆಲ್ಲ ಒಣಗುತ್ತೆ. ಬೆಳಗ್ಗೆ ಎದ್ದ ಕೂಡಲೇ ನೀರು ಕುಡಿಬೇಕಂತ ಅನ್ಸುತ್ತೆ. ತಣ್ಣೀರು ಕುಡಿಯೋಕ್ಕಿಂತ ಸ್ವಲ್ಪ ಉಗುರು ಬೆಚ್ಚಗೆ ನೀರು ಕುಡಿಯೋದು ಬೆಸ್ಟ್ ನೋಡಿರಿ. ಈಗಿದ್ರೆ ಜಳಕ ಎಲ್ಲ ಮುಗಿಸ್ಬಿಟ್ಟು ಇನ್ನು ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ನಿನ್ನೆ ಹೇಳಿದ್ದಿಲ್ಲ ಬೀಟ್ರೂಟ್ ಪಲ್ಯ ಮಾಡಿದ್ದು, ಇವತ್ತು ಕ್ಯಾಪ್ಸಿಕಮ್ ಮಾಡ್ಬೇಕಂತೇಳಿ. ಈಗ ರೀ ಕ್ಯಾಪ್ಸಿಕಮ್ ಪಲ್ಯನ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಒಂದು ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ಬೇಕಂದ್ರೆ ಸಿಕ್ಕಾಪಟ್ಟೆ ಟೈಮ್ ಹಿಡಿತೈತಿ. ಮತ್ತು ನಡುವೆ ಫೋನ್ ಬರ್ತಿರ್ತಾವೆ, ಮತ್ತು ವಿಡಿಯೋ ಮಾಡೋ ಮುಂದಾಗಲಿ ವಾಯ್ಸ್ ಓವರ್ ಕೊಡೋ ಮುಂದಾಗಲಿ ಅದನ್ನ ಮತ್ತೆ ಗ್ಯಾಪ್ ಮಾಡಿಬಿಟ್ಟು, ಅಂದ್ರೆ ಮತ್ತೆ ಬಿಟ್ಟು ಮತ್ತೆ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಅದು ಮಾಡೋರ್ಗೆ ಗೊತ್ತು ರೀ. ಒಂದು ವಿಡಿಯೋ ಎಡಿಟ್ ಮಾಡಿ, ಅಂದ್ರೆ ವಿಡಿಯೋ ಮಾಡಿ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕೆ ಎಷ್ಟು ದೊಡ್ಡ ಕೆಲಸ ಇರುತ್ತೆ ಮತ್ತು ದೊಡ್ಡ ಪ್ರೊಸೆಸ್ ಇರುತ್ತೆ ರೀ ಅದು. ಈಗಿದ್ರೆ ನಾನು ಕ್ಯಾಪ್ಸಿಕಮ್ ಪಲ್ಯನ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಸಿಂಪಲ್ಲಾಗಿ ಪಲ್ಯನ ರೆಡಿ ಮಾಡ್ಕೊಳಕತ್ತಿದ್ದು. ಕ್ಯಾಪ್ಸಿಕಮ್ಮ ಕಟ್ ಮಾಡಿಬಿಟ್ಟು ಅದನ್ನ ಸ್ವಲ್ಪ ಉಳ್ಳಾಗಡ್ಡಿ ಮತ್ತು ಕ್ಯಾಪ್ಸಿಕಮ್ಮ ಹುರಿದು ಆಮೇಲೆ ಸ್ವಲ್ಪ ಮೊಸರು ಒಳಗೆ ಖಾರದ ಪುಡಿ ಮತ್ತು ಧನಿಯಾ ಪುಡಿ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಇಟ್ಟರೆ ಆಯಿತು, ಚಲೋ ಆಗ್ತೈತ್ರಿ. ಸ್ವಲ್ಪ ಡಿಫ್ರೆಂಟಾಗಿರ್ತೈತಿ ಪಲ್ಯ ಮತ್ತು ಟೇಸ್ಟ್ನೂ ಚಲೋ ಆಗ್ತೈತ್ರಿ. ಮೊಸರು ಹಾಕಿಬಿಟ್ಟು ಇವತ್ತು ಕ್ಯಾಪ್ಸಿಕಮ್ ಪಲ್ಯನ ರೆಡಿ ಮಾಡ್ಕೊಳಕತ್ತಿದ್ದು. ಅಂದರೆ ಟೊಮೊಟೊ ಇದ್ದಿದ್ದಿಲ್ಲ, ಅದಕ್ಕಾಗಿ ಈ ರೀತಿ ಮಾಡಿದ್ದು. ಟೇಸ್ಟ್ ಮಸ್ತ್ ಬಂದಿತ್ತು ರೀ. ಈಗ ಕ್ಯಾಪ್ಸಿಕಮ್ನು ಸಣ್ಣಗೆ ಈ ರೀತಿ ಕಟ್ ಮಾಡಿ ಇಟ್ಟಿದ್ದೀನಿ. ಒಂದೆರಡು ಉಳ್ಳಾಗಡ್ಡಿನೂ ಕಟ್ ಮಾಡ್ಕೊಳಕಂತೀನಿ ನೋಡಿರಿ. ಮತ್ತು ನಿನ್ನೆ ಕುದಿಸಿಟ್ಟಿದ್ದು ಸ್ವಲ್ಪ ಅವರೆಕಾಳು ಇದ್ದು, ಹಾಗಾಗಿ ಅದನ್ನು ಒಗ್ಗರಣೆ ಹಾಕಿದ್ರಾಯ್ತಂತೇಳಿ ಅದಕ್ಕೂ ಸ್ವಲ್ಪ ಉಳ್ಳಾಗಡ್ಡಿನೂ ಕಟ್ ಮಾಡ್ಕೊಳಕಂತೀನಿ ನೋಡಿರಿ. ಅಂದರೆ ಕ್ಯಾಪ್ಸಿಕಮ್ ಪಲ್ಯಕ್ಕೆ ಮೊಸ್ರು ಹಾಕಿಬಿಡ್ತೀನಲ್ಲ, ಮನುಗೆ ಅದು ಇಷ್ಟ ಆಗಂಗಿಲ್ಲ ರೀ. ಮೊಸ್ರು ಹಾಕಿಬಿಟ್ಟು ಮಾಡಿಬಿಟ್ರೆ ತಿನ್ನಂಗಿಲ್ಲ. ಅದಕ್ಕಾಗಿ ಮನುಗೆ ಅವ್ರೆಕಾಳು ಪಲ್ಯ ಮಾಡ್ರೈತಂತ ಎರಡು ಕಡೆ ಒಂದೊಂದು ಕಡಾಯಿ ಇಟ್ಕೊಂಡಿದ್ದೀನಿ. ಎಣ್ಣೆ ಹಾಕಿಬಿಟ್ಟು ಎರಡಕ್ಕೂ ಸ್ವಲ್ಪ ಜೀರಿಗೆ, ಸಾಸ್ವೆ ಹಾಕಿಬಿಟ್ಟು ಒಗ್ಗರಣೆ ರೆಡಿ ಮಾಡಿಕೊಂಡು ಆಮೇಲೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಮತ್ತು ಕಟ್ ಮಾಡಿದ್ದ ಉಳ್ಳಾಗಡ್ಡಿ ಹಾಕಿಬಿಟ್ಟು ರುಚಿ ತಕ್ಕಷ್ಟು ಉಪ್ಪು ಹಾಕಿ ಉಳ್ಳಾಗಡ್ಡಿ ಹುರ್ಕೋಬೇಕಾಗುತ್ತೆ ಮೆತ್ತಗಾಗೋ ಮಟ್ಟ. ಈಗ ನಾನು ಉಳ್ಳಾಗಡ್ಡಿ ಸಂಗಟನ ಕ್ಯಾಪ್ಸಿಕಮ್ನು ಹಾಕಿಬಿಟ್ಟು ಹುರ್ಕೊಂಬಿಡ್ತೀನಿ ರೀ. ಕ್ಯಾಪ್ಸಿಕಮ್ ಪಲ್ಯ ರೆಡಿ ಮಾಡ್ಕೊಳಕ್ಕೆ ಅಂದರೆ ಎರಡು ಕಡೆ ಮಾಡಿಬಿಟ್ರೆ ಒಂದು 10 ನಿಮಿಷ ಒಳಗಡೆ ಎರಡು ಪಲ್ಯನ ರೆಡಿ ಆಗುತ್ತೆ ನೋಡಿರಿ. ಯಾವಾಗಲೂ ಜಾಸ್ತಿ ಜಾಸ್ತಿ ಅಂದರೆ ಎರಡು ಪಲ್ಯ ಮಾಡ್ಬೇಕಂದ್ರೆ ಇದೇ ರೀತಿ ಮಾಡೋದು. ನಾನು ಎರಡು ಕಡೆ ಒಂದೊಂದು ಮಾಡಿಬಿಡ್ತೀನಿ, ಜಲ್ದಿ ಆಗುತ್ತೆ. ಈಗಿದ್ರೆ ಉಳ್ಳಾಗಡ್ಡಿ ಆ ಕಡೆ ಅವ್ರೆಕಾಳು ಪಲ್ಯ ಮಾಡೋಕೆ ಉಳ್ಳಾಗಡ್ಡಿ ಹುರಿಯಾಕೆ ಇಟ್ಟಿದ್ದಲ್ರಿ, ಅದಕ್ಕೂ ಉಪ್ಪು ಹಾಕಿದ್ದೀನಿ. ಮತ್ತು ಕ್ಯಾಪ್ಸಿಕಮ್ ಪಲ್ಯ ಮಾಡೋಕೆ ಅದಕ್ಕೂ ಉಪ್ಪು ಹಾಕಿ ಎರಡು ಮೆತ್ತಗಾಗೋ ಮಟ್ಟ ಹುರ್ಕೋಬೇಕಾಗುತ್ತೆ. ಆ ಕಡೆ ಅವ್ರೆಕಾಳು ಪಲ್ಯ ಮಾಡೋಕೆ ಏನು ಉಳ್ಳಾಗಡ್ಡಿ ಇಟ್ಟಿದ್ದಲ್ರಿ, ಅದಕ್ಕೂ ಅರಿಶಿನ ಪುಡಿ ಮತ್ತು ಇದಕ್ಕೂ ಅರಿಶಿನ ಪುಡಿ ಹಾಕಿ ಉಳ್ಳಾಗಡ್ಡಿ ಸ್ವಲ್ಪ ಮೆತ್ತಗಾದ್ಮೇಲೆ ಅವ್ರೆಕಾಳು ಪಲ್ಯ ಮಾಡೋಕೆ ಖಾರದ ಪುಡಿ ಹಾಕಿದ್ದೀನಿ ರೀ, ಮಸಾಲೆ ಖಾರ. ಮಸಾಲೆ ಖಾರ ಹಾಕಿಬಿಟ್ಟು ಚಲೋತ್ನಾಗ ಮಿಕ್ಸ್ ಮಾಡಿಕೊಂಡು ಆಮೇಲೆ ಅವ್ರೆಕಾಳನ್ನ ಹಾಕಬೇಕಾಗುತ್ತೆ. ಆ್ಯಕ್ಚುಲಿ ನಿನ್ನೆ ಕುದಿಸಿದ್ದ ರೀ ಇವು ಅವ್ರೆಕಾಳು, ಯಾಕಂದ್ರೆ ಕುದಿಯಾಕ ಜಾಸ್ತಿ ಹೊತ್ತು ಬೇಕಾಗುತ್ತಲ್ಲ, ಅದಕ್ಕೆ ನಿನ್ನೆ ಕುದಿಸ್ಬಿಟ್ಟು ಇಟ್ಟಿದ್ದು. ಬೆಳಗ್ಗೆ ಪಲ್ಯ ಮಾಡಿದ್ದೆ, ಭಾಳ ಮಸ್ತ್ ಬಂದಿತ್ತು ರೀ. ಇದು ಅವ್ರೆಕಾಳು ಪಲ್ಯ ಮಾಡಬೇಕಾದ್ರೆ ಸ್ವಲ್ಪ ಹುಣ್ಸೆಹಣ್ಣು ಹಾಕಿಬಿಟ್ಟು ಮಾಡಬೇಕು. ಅವ್ರೆಕಾಳು ಸ್ವಲ್ಪ ಕಹಿ ಇರ್ತಾವ್ರಿ. ನಿನ್ನೆ ಅವ್ರೆಕಾಳು ಕಟ್ಲಿಟ್ಟು ಮಾಡಿದಾಗೂ ಅದಕ್ಕೆ ಸ್ವಲ್ಪ ಹುಣ್ಸೆಹಣ್ಣಿನ ರಸ ಹಾಕಬೇಕಿತ್ತು. ನಾನು ಆಮ್ಚೂರು ಪುಡಿ ಹಾಕಿದ್ದೆ, ಆದರೆ ನಿನ್ನೆ ಡಿಟೇಲಾಗಿ ಹೇಳಕ್ಕೆ ಆಗಲಿಲ್ಲ ರೀ, ನೆನಪಾಗಲಿಲ್ಲ, ಅದಕ್ಕೆ ಹೇಳಾಕತ್ತಿದ್ದು. ಅವ್ರೆಕಾಳು ಪಲ್ಯ ಆಗಲಿ ಏನೇ ಮಾಡಲಿ ಸ್ವಲ್ಪ ಹುಣ್ಸೆಹಣ್ಣಿನ ಹುಳಿ ಹಾಕಿಬಿಟ್ರೆ ಅದು ಒಗರು ಅಂಶ ಕಮ್ಮಿ ಆಗುತ್ತೆ ನೋಡಿರಿ. ಈಗಿದ್ರೆ ಅದನ್ನು ಖಾರದ ಪುಡಿ ಹಾಕಿ ಅವ್ರೆಕಾಳು ಹಾಕಿ ಚಲೋ ಹೊತ್ನಾಗ ಮಿಕ್ಸ್ ಮಾಡಿಕೊಂಡು ಹುಣ್ಸೆಹಣ್ಣು ಹಾಕಿದ್ದೀನಿ ರೀ. ಸ್ವಲ್ಪ ಬೆಲ್ಲ ಹಾಕಿ ಕುದಿಸ್ಕೊಂಡ್ಮೇಲೆ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ಅವ್ರೆಕಾಳು ಪಲ್ಯನೂ ಸಿಂಪಲ್ಲಾಗಿ ರೆಡಿ ಆಗುತ್ತೆ ನೋಡಿರಿ. ಟೇಸ್ಟ್ ಇರುತ್ತೆ, ಆದ್ರೆ ಹುಣ್ಸೆಹಣ್ಣಿನ ರಸ ಮಾತ್ರ ಹಾಕೋದು ಅಂದ್ರೆ ಮರೆಯಕ್ಕೆ ಹೋಗ್ಬಾರ್ದು ನೋಡಿರಿ, ಚಲೋ ಆಗ್ತೈತೆ ಅವಾಗ. ಈಗಿದ್ರೆ ಅದು ಕ್ಯಾಪ್ಸಿಕಮ್ಮ ಮತ್ತು ಉಳ್ಳಾಗಡ್ಡಿ ಹಾಕಿ ಚಲೋ ಹೊತ್ನಾಗ ಹುರ್ಕೊಂಡಿದ್ದಲ್ರಿ, ಉಪ್ಪು ಮತ್ತು ಅರಿಶಿನ ಹಾಕಿ ಅದಕ್ಕೆ ಒಂದು ಪೇಸ್ಟನ್ನ ರೆಡಿ ಮಾಡಿಬಿಟ್ಟು ಹಾಕ್ತೀನಿ. ಒಂದು ಬಟ್ಲಷ್ಟು ಮೊಸರು, ಸ್ವಲ್ಪ ಗರಂ ಮಸಾಲ ಮತ್ತು ಧನಿಯಾ ಪುಡಿ, ಖಾರದ ಪುಡಿ ಹಾಕಿ ಚಲೋ ಹೊತ್ನಾಗ ಮಿಕ್ಸ್ ಮಾಡಿ ಅದಕ್ಕೆ ಮಿಕ್ಸ್ ಮಾಡಬೇಕಾಗುತ್ತೆ ರೀ. ಇದಕ್ಕೊಂದು ಚಮಚದಷ್ಟು ಕಡ್ಲೆ ಹಿಟ್ಟಾದ್ರೂ ಹಾಕ್ಬೋದು, ಅದು ಚಲೋ ಇರ್ತೈತೆ ರೀ. ನನ್ನ ಕಡೆ ಅದು ಕಡ್ಲೆ ಹಿಟ್ಟು ಖಾಲಿ ಆಗಿತ್ತಂತ ನಾನು ಹಾಕಕ್ಕೆ ಹೋಗಿಲ್ಲ. ಈಗ ಎಲ್ಲ ಅಂದ್ರೆ ಧನಿಯಾ ಪುಡಿ, ಗರಂ ಮಸಾಲ ಮತ್ತು ಖಾರದ ಪುಡಿ ಹಾಕಿ ಚಲೋ ಹೊತ್ನಾಗ ಬೀಟ್ ಮಾಡ್ಕೋಬೇಕ್ರಿ. ಅಂದ್ರೆ ಗಂಟಿಲ್ಲಾರ್ದಂಗೆ ಈ ರೀತಿ ಎಲ್ಲ ಮಿಕ್ಸ್ ಆಗಬೇಕು. ಅಷ್ಟು ತನಕ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಕ್ಯಾಪ್ಸಿಕಮ್ಗೆ ಇದು ಮಿಕ್ಸ್ ಮಾಡಬೇಕಾಗುತ್ತೆ ರೀ. ಇದೊಂದು ಸ್ವಲ್ಪ ಡಿಫ್ರೆಂಟಾಗಿ ಇರ್ತೈತಿ ಪಲ್ಯ. ಇದ್ರ ಬದಲಿ ನೀವು ಟೊಮೆಟೊ ಆದ್ರೂ ಹಾಕ್ಬೋದು. ಟೊಮೆಟೊ ಮತ್ತು ಖಾರದ ಪುಡಿ ಸ್ವಲ್ಪ ಹಾಕಿಬಿಟ್ಟು ಮಾಡ್ಕೋಬೋದು. ಅಂದ್ರೆ ಒಂದೊಂದು ಟೈಮ್ದಾಗ ಒಂದೊಂದು ರೀತಿ ಮಾಡೋದು. ಆ್ಯಕ್ಚುಲಿ ಟಮಾಟಿ ಇದ್ದಿತ್ತಿಲ್ಲ ಅಂತ ನಾನು ಈ ರೀತಿ ಮಾಡಿದ್ದು. ನೀವು ಮೊಸ್ರು ಬದಲಿ ಇದಕ್ಕೆ ಹುಣ್ಸೆಹಣ್ಣಿನ ರಸ ಅದನ್ನು ಆದರೂ ಹಾಕಿಬಿಟ್ಟು ಮಾಡ್ಬೋದು, ಅದು ಚಲೋ ಆಗ್ತೈತಿ. ಹುಣ್ಸೆಹಣ್ಣಿನ ರಸ ಮತ್ತು ಸ್ವಲ್ಪ ಬೆಲ್ಲ ಮತ್ತು ಸ್ವಲ್ಪ ಶೇಂಗಾದ ಪುಡಿ ಅಥವಾ ಕೊಬ್ಬರಿ ತುರಿ ಹಾಕಿಬಿಟ್ಟು ಮಾಡಿಬಿಟ್ರೆ ಅದು ಟೇಸ್ಟ್ ಆಗುತ್ತೆ ನೋಡಿರಿ. ಅಂದ್ರೆ ನಿಮ್ಗೆ ಅನುಕೂಲ ಯಾವ ರೀತಿ ಆಗುತ್ತಲ್ಲ ಆ ರೀತಿ ಮಾಡ್ಕೋಬೋದು.
ಈಗ ನಾನು ಇವತ್ತು ಈ ರೀತಿ ಮಾಡಿದ್ದು ಸ್ವಲ್ಪ ಡಿಫ್ರೆಂಟಾಗಿ ಟೇಸ್ಟ್ನೂ ಇತ್ತು. ರೊಟ್ಟಿಗಾಗಲಿ, ಚಪಾತಿಗಾಗಲಿ, ಅನ್ನಕ್ಕಾಗಲಿ ನಡೀತೈತ್ರಿ. ಕಲ್ಸ್ಕೊಂಡ್ಬಿಟ್ಟು ತಿನ್ಬೋದು ಅನ್ನಕ್ಕೂ. ಈಗಿದ್ರೆ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ಆಯಿತು, ಕ್ಯಾಪ್ಸಿಕಮ್ ಪಲ್ಯ ರೆಡಿ ಆಗುತ್ತೆ ನೋಡಿರಿ. ಕ್ಯಾಪ್ಸಿಕಮ್ ಸ್ವಲ್ಪ ಸಣ್ಣ ಸಣ್ಣಗೆ ಉದ್ದುದ್ದಾಗೆ ಕಟ್ ಮಾಡಬೇಕಿತ್ತು. ನಾನು ಸ್ಕ್ವೇರ್ ಶೇಪ್ ಒಳಗೆ ಕಟ್ ಮಾಡಿದ್ದೆ. ಆ್ಯಕ್ಚುಲಿ ಅದು ಸಣ್ಣಗೆ ಉದ್ದುದ್ದು ಕಟ್ ಮಾಡ್ಬೇಕ್ರಿ, ಇನ್ನು ಸ್ವಲ್ಪ ಚಲೋ ಅನಿಸುತ್ತೆ. ಈಗಿದ್ರೆ ಪಲ್ಯ ಎರಡು ರೆಡಿ ಮಾಡಿಟ್ಬಿಟ್ಟು ಇನ್ನು ಚಪಾತಿ ಮಾಡಾಕಂತೀನಿ ನೋಡ್ರಿ. ಫುಲ್ ಸಿಟ್ಟು ಬಂದುಬಿಟ್ಟಿತ್ತು. ಯಾಕೆ ಗೊತ್ತೇನ್ರಿ? ಎಲ್ಲ ಅಡ್ಗೆ ಮಾಡಿದ್ದೀನಿ, ಚಪಾತಿನೂ ಮಾಡಾಕತ್ತೀನಿ, ಊಟ ಮಾಡಿ ಹೋಗಂದ್ರೆ ಇವೆಲ್ಲ ನಾನು ಲೇಟ್ ಆಗೈತೆ ಅಂತ ಅನ್ನಕತ್ತಿರ್ತಾನು. ಈಗ 7 ಗಂಟೆ ಆಗಿ 40 ನಿಮಿಷ ಆಗೈತಿ ಟೈಮ್. 8 ಗಂಟೆಗೆ ಕ್ಲಾಸ್ ಸ್ಟಾರ್ಟ್ ಆಕೈತಿ. ನಾನು 2 ನಿಮಿಷನಾಗ ಚಪಾತಿ ಮಾಡಿಕೊಡ್ತೀನಿ, ನೀನು ಊಟ ಮಾಡಿ ಹೋಗಲ್ಲಂತ ಯಾಕೆ ಅಂದಿ ಅಂತೇಳಿ ಫುಲ್ ಸಿಟ್ಟು ಬಂದಿತ್ತು. ಸಿಕ್ಕಾಪಟ್ಟೆ ಸಿಟ್ಟು ಬಂದಿತ್ತು. ಯಾಕರ ಇದ್ದೀನಿ ನಾನು, ನಿಮ್ಮ ಬರೇ ಉಸಾಬರಿ ಮಾಡೋದನ್ನ ಆಯಿತು, ನಿಮ್ಮ ಬಗ್ಗೆ ಕೇರ್ ತಗೋದನ್ನ ಆಯಿತು ಅಂತ ಒದ್ರಾಡಕ್ಕೆ ಸ್ಟಾರ್ಟ್ ಮಾಡಿದೀನಿ ನೋಡ್ರಿ. ಎಲ್ಲ ತಾಯಂದಿರು ಅದೇ ರೀತಿ ಮಾಡೋದು ಅಂದ್ರೆ ಎಲ್ಲ ಮಾಡಿಬಿಟ್ಟು ಊಟ ಮಾಡ್ಲಿಕ್ಕೆ ಒಲ್ಲ ಅಂತ ಅಂದ್ಬಿಟ್ರೆ ಸಿಟ್ಟು ಬರುತ್ತಲ್ರಿ. ಅಂದ್ರೆ ನಾವು ಎಷ್ಟೆಲ್ಲ ಸಫರ್ ಮಾಡ್ತಾ ಇರ್ತೀವಿ, ಮನೆ ಕೆಲಸನೂ ಎಷ್ಟೆಲ್ಲ, ಬೆಳಗ್ಗೆ ಹಂಗೆ ಹೋಗ್ಬಾರ್ದು, ಯಾರು ಉಪವಾಸ ಹೋಗ್ಬಾರ್ದು ಅಂತೇಳಿ ಕಷ್ಟಪಟ್ಟು ಇಷ್ಟಪಟ್ಟು ಅಡುಗೆ ಮಾಡ್ತಾ ಇರ್ತೀವಿ. ಆದ್ರೆ ಮಾಡಿಟ್ಟಿದ್ದನ್ನು ಉಣ್ಣಾಕೂ ಈ ರೀತಿ ಟೆನ್ಷನ್ ತೊಗೊಂಬಿಟ್ರೆ ನಮಗೆ ಯಾವ ರೀತಿ ಆಗುತ್ತಂತ ಎಷ್ಟು ಸಿಟ್ಟು ಬಂದಿತ್ತಲ್ಲ, ಎದ್ರ ಮೇಲೆ ಸಿಟ್ಟು ತೀರ್ಸ್ಕೋಬೇಕಂತ ಅನ್ಸುತ್ತೆ ಸಿಟ್ಟು ಬಂದಾಗ. ಹಾಗಾಗಿ ಒಟ್ಟು ಒಟ್ಟು ಅಂತ ಒದ್ರೋದಾಗ್ಬಿಡ್ತೈತೆ ನೋಡ್ರಿ. ಒಟ್ಟು ಒಟ್ಟೆ ರಾಣಿ ಥರ ಹಂಗೆ ಅಂತಿರ್ತಾರೆ. ಅಂದ್ರೆ ಏನು ಬರೀ ಒದ್ರೋದನ್ನ ಕೆಲಸ ಅಂತ ಅನ್ನಿಸ್ತೈತೆ ಅವರಿಗೆ. ಆದ್ರೆ ನಾವು ಎಷ್ಟೆಲ್ಲ ಸ್ಟ್ರಗಲ್ ಮಾಡ್ತಾ ಇರ್ತೀವಿ, ಅವರಿಗೆ ಅದು ಗೊತ್ತಾಗಂಗಿಲ್ಲ ರೀ. ಅವರು ಅಂತ ಅಂದಾಗ ನಮ್ಮ ಇದಕ್ಕೆ ಬರ್ತಾರಲ್ಲ, ಅವಾಗ ಗೊತ್ತಾಗುತ್ತೆ ನಮ್ಮ ಮಮ್ಮಿ ಅದಕ್ಕೆ ಈ ರೀತಿ ಮಾಡ್ತಿದ್ರು ಅಂಥೇಳಿ. ಎಲ್ಲ ತಾಯಂದ್ರಿಗೆ ಒಂದು ಸಲ್ಯೂಟ್ ರೀ. ಯಾಕಂದ್ರೆ ಮಕ್ಕಳ ಸಲಂದಾಗಲಿ, ಗಂಡನ ಸಲಂದಾಗಲಿ ಎಷ್ಟೆಲ್ಲ ಶ್ರಮ ಪಟ್ಟಿರ್ತಾರೋ, ಅವ್ರ ಹೊಟ್ಟೆ ನೋಡ್ಕೋತಾರೆ, ಬೆನ್ನು ಅಂದ್ರೆ ಹೊಟ್ಟೆ ಬೆನ್ನು ಎಲ್ಲ ನೋಡಿಕೊಂಡು ಚಲೋತ್ನಾಗೆ ಇದು ಉಸಾಬರಿ ಮಾಡಿಬಿಟ್ರು ನಮ್ಗೆ ಕೇರ್ ಅಂತ ಅನ್ನಂಗಿಲ್ಲ ರೀ. ನಮ್ಮ ಬಗ್ಗೆ ನಾವು ಯಾವತ್ತೂ ವಿಚಾರ ಮಾಡಂಗಿಲ್ಲ. ಎಲ್ಲ ಬೆಳಗ್ಗೆಯಿಂದ ರಾತ್ರಿ ತನಕನೂ ಅವ್ರ ಬಗ್ಗೆನೇ ಕೇರ್ ಮಾಡ್ತಾ ಇರ್ತೀವಿ. ಆದ್ರೂ ಯಾರಿಗೆ ಅದು ಅರ್ಥನೇ ಆಗಂಗಿಲ್ಲ ರೀ. ಹಾಗಾಗಿ ಸಿಟ್ಟು ಬರ್ತಾ ಇರ್ತೈತಿ. ಅವ್ರಿಗೇನು ಏನು ಕೆಲಸ ಮಾಡಂತ ಹೇಳಂಗಿಲ್ಲ. ಬೆಳಗ್ಗೆ ಎದ್ದು ಅಡುಗೆ ಮಾಡಿಟ್ಟಿದ್ದು ಊಟ ಮಾಡಂತಂದ್ರೂ ಒಲ್ ಅಂತಂದಾಗ ಸಿಕ್ಕಾಪಟ್ಟೆ ಸಿಟ್ಟು ಬರ್ತಾ ಇರ್ತೈತಿ. ಒದ್ರಾಡಿ ಒದ್ರಾಡ್ಬಿಟ್ಟು ನಮ್ಮದೇ ಗಂಟ್ಲು ನೋವು ಬರುತ್ತೆ. ಅವ್ರಿಗೆ ಏನದು ಅರ್ಥ ಆಗಂಗಿಲ್ಲ ರೀ. ಎಲ್ಲರ ಮನೆಯೊಳಗೆ ಡೈಲಿ ಇದ್ದಿದ್ದನ್ನು ಊಟ ಮಾಡಿರಿ, ಜಳಕ ಮಾಡಿರಿ ಎಲ್ಲನೂ ಹೇಳಬೇಕು ಮಕ್ಕಳಿಗೆ ಆಗಲಿ ಯಜಮಾನ್ರಿಗೆ ಆಗಲಿ ರೀ. ಈಗ ರೀ ಅಡುಗೆ ಎಲ್ಲ ಮುಗೀತು ನೋಡ್ರಿ. ಫಸ್ಟಿಗಿದ್ರೆ ನಾಯಿಗೆ ಊಟ ಹಾಕಿಬಿಟ್ಟು ಆಮೇಲೆ ಊಟ ಮಾಡ್ಬೇಕಂತ ಊಟ ಹಾಕಾಕಂತೀನಿ ನೋಡ್ರಿ. ಮೂರು ಟೈಮ್ನು ಹಾಕ್ತಾ ಇರ್ತೀವಿ. ಸ್ವಲ್ಪ ಇಂಪ್ರೂವ್ಮೆಂಟ್ ಆಗ್ಯಾವ ನೋಡ್ರಿ. ಫಸ್ಟ್ ಬಂದಾಗ ಸ್ವಲ್ಪ ಭಾಳ ವೀಕ್ ಆಗಿತ್ತು, ಈಗ ಸ್ವಲ್ಪ ಚಲೋ ಆಗೈತೆ ನೋಡ್ರಿ ಇದು. ನಾಯಿಗೆ ಊಟ ಹಾಕಿಬಿಟ್ಟು ನಾನು ಇನ್ನು ಊಟ ಮಾಡ್ಬೇಕು ನೋಡ್ರಿ. ಪ್ಲೇಟ್ ಹಚ್ಕೊಳಕಂತೀನಿ ಮಸ್ತಾಗೆ. ಅವ್ರಿಕಾಳು ಪಲ್ಯ ಮತ್ತು ಕ್ಯಾಪ್ಸಿಕಮ್ಮ ಚಪಾತಿ ಇಷ್ಟು ಉಂಡ್ಬಿಟ್ರೆ ಹೊಟ್ಟೆ ಫುಲ್ ಅನ್ಸುತ್ತೆ ರೀ. ನಾನು ಆದಷ್ಟು ಕಮ್ಮಿನೇ ತಿಂತೀನಿ, ಆದ್ರೆ ಒಬ್ಬೊಬ್ರು ಏನು ಬಕಾಸುರ್ಗಟ್ಲೆ ತಿಂತೀರಂತಾರು. ಆದರೆ ಬೆಳಗ್ಗೆ ಒಂದು ಒಂದೂವರೆ ಚಪಾತಿ ಅಷ್ಟೇ ತಿನ್ನೋದ್ರಿ.
ಗುಬ್ಬಚ್ಚಿದು ನಮ್ಮದು ಫುಲ್ ಫ್ರೆಂಡ್ಶಿಪ್ ಆಗ್ಬಿಟ್ಟೈತೆ ನೋಡ್ರಿ. ಬೆಡ್ರೂಮ್ ತನಕನೂ ಹೋಗ್ತಾವೆ, ಅಂದ್ರೆ ಅಂಜಂಗಿಲ್ಲ ರೀ. ಅಂದ್ರೆ ಫಸ್ಟ್ ಬಂದಾಗ ಬರ್ತಿತ್ತಿಲ್ಲ, ಇತ್ತೀಚೆಗೆ ನಾವು ಡೈಲಿ ಅವಕ್ಕೆ ಕಾಳು ಹಾಕ್ತೀವಲ್ಲ, ಹಾಗಾಗಿ ಫುಲ್ ಮನೆ ಒಳಗೆ ಬಂದ್ಬಿಡ್ತಾವೆ ನೋಡ್ರಿ. ಅಂಜಾಕೂ ಹೋಗಂಗಿಲ್ಲ. ನಾ ಇಷ್ಟು ಸಮೀಪ ಇದೀನಿ ಅಂದ್ರೂ ಹಂಗೆ ಕುಂತ್ಬಿಟ್ಟು ಸೌಂಡ್ ಮಾಡ್ತಾ ಇತ್ತು. ಕೇಳಾಕನು ಚಲೋ ಅನ್ಸುತ್ತಲ್ರಿ, ಮತ್ತು ಗುಬ್ಬಚ್ಚಿ ನೋಡಾಕನು ಖುಷಿ ಅನ್ಸುತ್ತೆ. ಡೈಲಿ ಈ ರೀತಿ ಮನೆ ಒಳಗೆ ಬಾಗ್ಲ ತೆಗೆದ್ಬಿಟ್ರೆ ಬರ್ತಾವೆ ನೋಡ್ರಿ.
ಛತ್ರಿ ಹಿಡ್ಕೊಂಡು ಕಸ ಹುಡುಗುದನ್ನ. ಏ, ಭಾರಿ ಐತಿ ಬಿಡಪ್ಪ. ಏ, ಮುಖ ತೋರಸ. ನಾನ್ಯಾಕ, ನೀನ ಮುರಿತಂದ್ರೆ ಹೊಸ ತಂದು ಕೊಡ್ಬೇಕು ಈ ರೀತಿ. ಹಾಗಾದ್ರೆ ನಮ್ಮ ಮನುಗ ಬಿಸಿಲು ಹತ್ತಾಕತೈತಂತ ಛತ್ರಿ ಹಿಡ್ಕೊಂಡ್ ಕಸ ಹುಡ್ಗತ್ತಾನ. ಆತನು ಒಟ್ಟ ತನ್ನೊಂದ್ ಛತ್ರಿ ಹೆಂಗಾರ ಮಾಡಿ ಮುರಿಬೇಕಂತ ಈ ತರ ಗುಣ, ಹೌದಿಲ್ಲ ಮನು? ಏಯ್, ಮತ್ತೆ ಯಾಕೆ ಹಿಡ್ಕೊಂಡು ಎಷ್ಟೊತ್ತಕ್ಕ ಐತದ್ನ ಆಡಾಕತ್ತಿದ್ದಿ? ನನಗೆ ಇಡುವ ಸ್ಟಾರ್ಟ್ ಮಾಡಿದ ಕೂಡಲೇ ಮುಖ ಮುಚ್ಕೊಂಡ ಈ ರೀತಿ ಮಾಡಾಕತ್ತಿ.
ಮನು ಇದ್ರ ಛತ್ರಿ ಹಿಡ್ಕೊಂಡ್ಬಿಟ್ಟು ಆಟ ಆಡಾಕತ್ತಿದ್ದ. ಅಂದ್ರೆ ಅದು ರೀಲ್ಸ್ ಒಳಗೆಲ್ಲ ತೋರಿಸ್ತಾರಲ್ಲ, ಹಿಂಗೆ ಛತ್ರಿ ಹಿಡ್ಕೊಂಡ್ಬಿಟ್ಟು ಅದು ಆ ರೀತಿ ಮಾಡಾಕತ್ತಿದ್ದ. ಅದನ್ನ ಮುರಿತೈತೆ ಅಂತೇಳಿ ಭಯಾಕತ್ತಿದ್ದೆ ನಾನು. ಹಿಡಿಯೋ ಸ್ಟಾರ್ಟ್ ಮಾಡಿದ ಕೂಡಲೇ ಆ ರೀತಿ ಛತ್ರಿ ಹಿಡ್ಕೊಂಡು ಮುಖ ಮುಚ್ಕೊಂಡ ನೋಡ್ರಿ. ಡೈಲಿ ಮನುನೇ ಕಸ ಹುಡುಗೋದು ಜಾಸ್ತಿ ರೀ. ಈಗಿದ್ರೆ ನಾನು ಮುಖ ತಕ್ಕೊಂಡು ದೇವ್ರ ಮುಂದೆ ದೀಪ ಹಚ್ಬಿಟ್ಟು, ಪಂಪ್ಕಿನ್ ಸೀಡ್ಸ್ ಇದ್ವು ಅಲ್ರಿ, ಎರಡು ಸಲ ಕುಂಬಳಕಾಯಿ ಏನು ತಂದಿದ್ದೆಲ್ಲ, ಅವನ್ನ ಬೀಜ ತೆಗೆದು ತೊಳೆದ್ಬಿಟ್ಟು ಬಿಸ್ಲಿಗೆ ಹಾಕಿ ಇಟ್ಟಿದ್ದೆ ರೀ. ಅದನ್ನ ಹುರಿದ್ಬಿಟ್ಟು ತಿನ್ನಾಕ ಭಾಳ ಮಸ್ತ್ ಹತ್ತವು ಮತ್ತು ಆರೋಗ್ಯಕ್ಕೂ ಒಳ್ಳೇದು ರೀ. ಅದಕ್ಕಾಗಿ ಈಗ ಹುರ್ಯಾಕಂತೀನಿ ನೋಡ್ರಿ. ಆ ಕಡೆ ಹಂಗೆ ಚಾನು ರೆಡಿ ಮಾಡಿದ್ದೆ, ನಮ್ಮ ಮನೆಯವ್ರಿಗೆ ಕೊಟ್ಟು ನಾನು ಚಹಾ ಕುಡಿಯಾಕಂತೀನಿ ನೋಡ್ರಿ. ಈ ಒಂದು 5ರಿಂದ 6 ನಿಮಿಷ ಸಣ್ಣ ಉರಿಯೊಳಗೆ ಹುರ್ಕೊಂಡ್ಬಿಟ್ಟು ಟೈಮ್ ಪಾಸ್ ಮಸ್ತ್ ಆಗ್ತೈತೆ ನೋಡ್ರಿ. ಟಿವಿ ನೋಡ್ಕೊತಾ ಇರಲಿ, ಸುಮ್ಮನೆ ಕುಂತಾಗ ತಿನ್ಕೊಂತ ಕುಂದಿರ್ಬೋದು. ಹೊರಗಡೆಯಿಂದ ತರೋಕ್ಕಿಂತ ಈ ರೀತಿ ಮಾಡ್ಬೋದು ರೀ. ಅಂದ್ರೆ ಸ್ವಲ್ಪ ಸುಲ್ಯಾಕ ಟೈಮ್ ಉಳಿತೈತಿ ಮತ್ತು ಟೈಮ್ ಪಾಸ್ ಆಗ್ತೈತಲ್ರಿ. ಒಬ್ಬರೇ ಕುಂತಾಗ ಈ ರೀತಿ ಸುಲ್ಕೊಂಡು ಬಾಯಿ ಆಡ್ಸ್ಕೊಂತ ಕುಂದಿರ್ಬೋದು ಮತ್ತು ಆರೋಗ್ಯಕ್ಕೂ ಒಳ್ಳೇದ್ರಿ. ಎಷ್ಟು ತಿಂದ್ರೂ ಹೊಟ್ಟಿನೂ ತುಂಬಾಗಿಲ್ಲ, ನಮಗೂ ಕೆಲಸ ಇರುತ್ತಲ್ಲ. ಈಗ ನಾನು ಮನು ಇಷ್ಟ ತಿಂದ್ವಿ ನೋಡ್ರಿ. ಈ ರೀತಿ ಸುಲ್ಕೊಂಡ್ಬಿಟ್ಟು ತಿನ್ಬೋದು, ಮಸ್ತ್ ಹತ್ತಾವ್ರಿ ಟೇಸ್ಟ್ ಹುರಿದ್ಬಿಟ್ಟು ತಿನ್ನಾಕ. ಮತ್ತು ಹುರಿದಾಗ ಮೇಲೆ ಸಪ್ಪಿನೂ ಜಲ್ದಿ ಉಸ್ತಾವ್ರಿ, ಟೇಸ್ಟ್ನು ಮಸ್ತ್ ಇರ್ತಾವೆ. ಈಗ ಅದನ್ನೇ ಮಾಡಾಕಂತೀವಿ ನೋಡ್ರಿ. ಮನು ನಾನು ಹುರಿದ್ಬಿಟ್ಟು ತಿನ್ನಾಕ ಸ್ಟಾರ್ಟ್ ಮಾಡಿದ್ದೀವಿ. ಅದನ್ನು ಸ್ವಲ್ಪ ತಿಂದ್ಬಿಟ್ಟು ಇನ್ನು ರಾತ್ರಿ ಊಟಕ್ಕೆ ಅಡುಗೆನೂ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಕಾಯಿಪಲ್ಲೆ ಇರ್ಲಿಕ್ಕಂದ್ರೆ ಏನಪ್ಪ ಅಡುಗೆ ಮಾಡೋದಂತ ತಲೆ ಬಿಸಿ ಆಗುತ್ತೆ. ನಮ್ಮ ಮನೆಯವ್ರು ಇನ್ನೂ ಯಾವಾಗ ತಂದು ಕೊಡ್ತಾರೋ ಗೊತ್ತಿಲ್ಲ. ಆದ್ರೆ ಈಗಂತೂ ಬ್ಯಾಳಿ ಪಲ್ಯ ರೊಟ್ಟಿ ರೆಡಿ ಮಾಡಾಕಂತೀನಿ ನೋಡ್ರಿ. ಅಂದರೆ ಮೆಂತ್ಯ ಪಲ್ಯ ಹಾಕಿಬಿಟ್ಟು ಹೆಸರು ಬ್ಯಾಳಿ ಒಗ್ಗರಣೆ ಹಾಕಿ ಇಟ್ಟಿದ್ದು, ಇನ್ನು ಬಿಸಿ ರೊಟ್ಟಿ ಮಾಡಿಬಿಟ್ಟು ಉಣ್ಣೋದು. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ ಮತ್ತೆ.